ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಬಾಳಿಗೆ ಒಂದೇ ಮನೆ, ಬಾಳಿಗೆ
ತಾಯಿಯ ಗರ್ಭ ಬಂದು ವಾಸವಿದ್ದ ದೇವಸ್ಥಾನ ಅಂತ.
ಬಾಳಿಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೇ ತಾಯಿ.
ಈ ಬಡತನದ ನೋವು ಏನು ಅನ್ನುವಂಥದ್ರೊಳಗೆ ತುಂಬಿರುವಂಥ ಭಾವನೆಗಳಾಗಿತ್ತು ಅಮ್ಮವ್ರದ್ದು.
ಬದುಕುವುದ ಕಲಿಸೋ ಗುರು ಇವಳು.
ಊಟಕ್ಕೆ ಒಂದೊತ್ತು ಕಷ್ಟಪಟ್ಟಿರೋದು, ಒಂದೊತ್ತು ಊಟಕ್ಕೂ ಕಷ್ಟಪಟ್ಟಿರೋದು. ಪ್ರತಿ ಕೆಲಸ ನಾವು ಮಾಡ್ಬೇಕಾಗಿದೆ. ನನಗೆ ಆ ಪ್ರೇರೇಪಣೆನೇ ನನಗೆ ಈ ರೂಮ್, ಅಮ್ಮವರ ಫೋಟೋ, ನಗ್ತಾ ಇರುವಂತ ಇದು, ಹೋಗ್ಬಿಡ್ಬೇಕಂದ ಎಲ್ಲ ಒಳ್ಳೇದಾಗತ್ತೆ ಅನ್ನುವಂಥ.
ನಿನ್ನ ಮಡಿಲಲ್ಲಿ ಮಲಗುವ ಆಸೆ ಮನದಲ್ಲಿ ನಾ ಕೂಸೆ.
ತಮಿಳ್ನಾಡಿನಲ್ಲಿ ಕೂಡ ಹಾಸ್ಪಿಟಲ್ ಮಾಡಿಸಿಸ್ತೇನೆ ನಾನು. ಅವರ ಅಂತರಾಳದಲ್ಲಿ ನನ್ನ ಹತ್ರ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ನನ್ನ ಕೈಲಿ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತ ನನಗೆ ನಂಬಿಕೆ ಆಗ್ತಾ ಇದೆ, ಅರಿವಾಗ್ತಾ ಇದೆ.
ಅಮ್ಮ ನಿನ್ನ ಪ್ರೇಮಕ್ಕೆ ಅಮ್ಮ.
ಇರೋವರೆಗೂ ಯಾರು ನಮ್ಮ ಬಂಧುಗಳಿದ್ದಾರೆ, ನಾವೇನು ಅವ್ರಿಗೆ ಒಳ್ಳೇದು ಮಾಡೋಕ್ಕಾಗತ್ತೆ, ಏನು ಒಳ್ಳೇದು ಹೇಳೋಕ್ಕಾಗತ್ತೆ, ಅರಿವಾಗ್ತಾ ಬರುತ್ತೆ ರೀ ನಿಮಗೆ. ಏನು ಹೇಳೋಣ, ಅಮ್ಮವರು ತೀರ್ಕೊಂಡಿದ್ದ ದಿನ ನಂತರ ಒಂದು ವರ್ಷ ಅವರಿಲ್ದಿರ ನಾವು ತಳ್ಳಿರುವಂಥ ಸಮಯ, ಆಮೇಲೆ ಅಮ್ಮವ್ರಿಗೆ ನಾವು ಮಾಡಿರುವಂಥ ಸ್ಮಾರಕ, ಇವೆಲ್ಲ ನೆನೆಸ್ಕೊಂಡು ನೋಡಿದಾಗ ಈ ರೂಮಿಂದಲೇ ನನಗೆ ಪ್ರತಿಯೊಂದು ಉದ್ಭವ ಆಯಿತು ಅಂತಲೇ ನಾನು ಖಂಡಿತ ಹೇಳೋಕ್ಕೆ ಸಾಧ್ಯ. ಹೇಳ್ತಾರೆ, ತಾಯಿಯ ಗರ್ಭ ಬಂದು ವಾಸವಿದ್ದ ದೇವಸ್ಥಾನ ಅಂತ. ನನಗೆ ಈಗ ನನ್ನ ತಾಯಿಯವರು ಇಲ್ಲೇ ಮಲಗಿದ್ರು, ಇದು ಅವರಿದ್ದಿದ್ದ ದೇವಸ್ಥಾನ ಇದು. ನನ್ನ ಮನಸ್ಸಿಗೆ ಏನು ಅನಿಸ್ತದೆ, ನಾನು ಮಾಡೋಕ್ಕಾಗಲ್ಲ, ಬಹುಶಃ ಇದು ನಮ್ಮಮ್ಮನೇ ನಮ್ಮ ಕೈಲಿ ಮಾಡಿಸ್ತಾರೆ. ಅವರ ಬಡತನದ ಪರಮಾವಧಿ, ಅವರು ಪಟ್ಟಿರೋ ನೋವು, ಯಾರ ಮನೇಲಿ ಅವ್ರ ಕೆಲಸಕ್ಕಿದ್ದಾಗ ಅವ್ರ ಕೈಲಿ ಅವ್ರು ಬೈಸ್ಕೊಂಡಿರೋದು, ಊಟಕ್ಕೆ ಒಂದೊತ್ತು ಕಷ್ಟಪಟ್ಟಿರೋದು, ಒಂದೊತ್ತು ಊಟಕ್ಕೂ ಕಷ್ಟಪಟ್ಟಿರೋದು ಎಲ್ಲ ನಾವು ಯೋಚನೆ ಮಾಡಿ ನೋಡಿದಾಗ ನಿಜವಾಗ್ಲೂ ಅಮ್ಮವರ ಭಾವನೆಗಳು ಈ ಬಡತನದ ನೋವು ಏನು ಅನ್ನುವಂಥದ್ರೊಳಗೇ ತುಂಬಿರುವಂಥ ಭಾವನೆಗಳಾಗಿತ್ತು ಅಮ್ಮವ್ರದ್ದು. ಅದನ್ನೇ ಅವ್ರು ನನಗೆ ವಾಪಸ್ಸು ಬೋಧನೆ ಮಾಡ್ತಾಯಿದ್ರು. ಅದು ಇಷ್ಟು ದೂರಕ್ಕೆ ಇಂಥ ಒಂದು ಜಾಗಕ್ಕೆ ಬಂಡೆಗಾಡು ಇಲ್ಲಿ ಬಂದು ಏನಮ್ಮ ಮಾಡಬೇಕು ಅಂತ ಒಂದು ಸಾವಿರ ಸರಿ ನಾನು ಅಮ್ಮನ್ನ ಬೈದು ಬಿಟ್ಟಿದ್ದೀನಿ ನಾನು ಎಷ್ಟೋ ಸರಿ. ಈಗ ನನ್ನ ತಾಯಿನ ತುಂಬ ಚೆನ್ನಾಗಿ ನೋಡಿಕೊಂಡೆ, ನನ್ನ ತಾಯಿನ ಉದ್ಧಾರ ಮಾಡಿದೆ, ನಾಡನ್ನ ನನ್ನ ಉದ್ಧಾರ ಮಾಡ್ತೀನಿ, ಆ ಮಾತೆಲ್ಲ ನಾನು ನನ್ನ ಬಗ್ಗೆ ನನ್ನ ಹೊಗಳ್ಕೊಳ್ಳೋದು ಅದನ್ನು ನನಗೆ ನನಗದು ಯಾವತ್ತೂ ಯಾವತ್ತೂ ಇಷ್ಟ ಇಲ್ಲ. ನನ್ನ ತಾಯಿಯವರೇ ನನ್ನ ಯಾವತ್ತೂ ಹೊಗಳ್ತಾ ಇರಲಿಲ್ಲ. ಅವ್ರು ಏನು ಹೇಳೋರು ಅಂದರೆ ಕೆಲಸ ಮಾಡು ಅಂತಂತ ಹೇಳೋರು. ನಾನು ಸುಸ್ತು ಹೊಡೆದ್ರು ಅವರು ಬೇಜಾರು ಮಾಡ್ಕೋತಾ ಇರಲಿಲ್ಲ. ಕೆಲಸ ಬಿಟ್ಟು ಬಂದ ಮೇಲೆ ನನಗೆ ಬೇಕಾಗಿರೋದು ಒಳ್ಳೆ ಊಟ, ಬಿಸಿನೀರಲ್ಲಿ ಸ್ನಾನ ಮಾಡು ಅಂತ ಹೇಳೋರು. ಪಾಪ ಎಷ್ಟೋ ಸರಿ ನನ್ನ ಪಾದಗಳನ್ನ ಮುಟ್ಟಿ ಅಮ್ಕಿರೋರು ಪಾಪ, ನೋವಾಗತ್ತ ಕಂದ ಅಂತಂತ ಹೇಳ್ಬಿಟ್ಟು. ಇದೇ ಕಣೋ ಜೀವನ, ನಮಗೆ ಒಂದಡಿ ಭೂಮಿ ಇಲ್ಲ ಅಂತ ನಾವೆಲ್ಲ ಸತ್ತಿದ್ವಿ. ದೇವರಿಷ್ಟು ಜಾಗ ಕೊಟ್ಟು, ಮೂರೊತ್ತು ಊಟ ಕೊಟ್ಟು, ಒಂದಲ್ಲ ಎರಡಲ್ಲ ಮೂರು ಮನೆಗಳನ್ನ ಜೀವನ ಮಾಡೋಕ್ಕೆ ಕೊಟ್ಟು, ಅಷ್ಟು ಜನನ ಇಟ್ಟು ಅವ್ರಿಗೆ ಸಂಬಳನೂ ಕೊಟ್ಟು ಅವ್ರಿಗೆ ಊಟ ಕೊಡುವಂಥ ಶಕ್ತಿಯ ಭಗವಂತ ನಮ್ಗೆ ಕೊಟ್ಟನಲ್ಲಪ್ಪ. ಅದಕ್ಕೋಸ್ಕರ ಆದರೂ ನಾವು ಬಂದು ಏನು ಮಾಡಬೇಕು, ಎಲ್ಲೋ ನಾವು ತಲುಪಿಬಿಟ್ವಿ ಅಂತ ತಿಳ್ಕೊಬಾರ್ದು. ಜೀವನ ನಾವು ತಲುಪಿಬಿಟ್ಟು ತಲು ತಲುಪಬೇಕಾದವ್ರನ್ನೆಲ್ಲ ತಿರುಗಿ ನೋಡು ಒಂದ್ಸರಿ, ಅವ್ರ ಜೊತೆಲಿ ನಿಂತ್ಕೊಂಡು ಅವರನ್ನು ನೀನು ಕರ್ಕೊಂಬರ್ಬೇಕು ಅನ್ನೋ ಭಾವನೆ ನಿನಗೆ ಬರುತ್ತೆ. ತಲುಪಿಬಿಟ್ಟೆ ಮುಗೀತು ಅಂದರೆ ಅಲ್ಲಿಗೆ ನಮ್ದೆಲ್ಲ ಮುಗೀತು ಅಂತಲೇ ಲೆಕ್ಕಾಚಾರ. ತಿರುಗಿ ನೋಡಿದಾಗ ಏನಾಗುತ್ತೆ, ನಮ್ಮ ಮನೇಲಿ ಎಷ್ಟೋ ಜನ ಇರ್ತಾರೆ, ಅಕ್ಕಪಕ್ಕದವ್ರು ಎಷ್ಟೋ ಜನ ಇರ್ತಾರೆ, ಬಯಸ್ತಾ ಇರ್ತಾರೆ, ಯಾರಾದರೂ ನಮ್ಮ ಕೈ ಹಿಡಿದು ಎತ್ತಲ್ವಾ ಅಂತಂತೇಳಿ. ಆ ಮಟ್ಟದಲ್ಲಿ ನಾವು ಯೋಚನೆ ಮಾಡಲೇಬೇಕಾಗತ್ತೆ. ಆ ಯೋಚನೆನೇ ನನಗೆ ಇಲ್ಲಿಂದಲೇ ಪ್ರಾರಂಭ ಆಗ್ತಾ ಇದೆ. ಪ್ರತಿ ಕೆಲಸ ನಾವು ಮಾಡಬೇಕಾಗಿದೆ. ನನಗೆ ಆ ಪ್ರೇರೇಪಣೆನೇ ನನಗೆ ಈ ಈ ರೂಮ್, ಅಮ್ಮವರ ಫೋಟೋ, ನಗ್ತಾ ಇರುವಂಥ ಇದು, ಹೋಗ್ಬಿಡ್ಬೇಕಂದ ಎಲ್ಲ ಒಳ್ಳೇದಾಗತ್ತೆ ಅನ್ನುವಂಥದ್ದು. ಇಲ್ಲಾಂದರೆ ಒಬ್ಬ ಮನುಷ್ಯ ನಾನು ಹೇಗೆ ಇದನ್ನೆಲ್ಲ ನಡ್ಸೋಕ್ಕೆ ಸಾಧ್ಯ, ಮಾಡೋಕ್ಕಾಗಲ್ಲ. ಅದಕ್ಕೆ ಸರಿಯಾದ ಜನ ನನ್ನ ತಾಯಿಯವ್ರು ಏನು ಮಾಡಿದ್ರು, ಒಳ್ಳೆ ಆಡಿಟರ್ಗಳನ್ನ ಇಟ್ಟರು ನನ್ನ ಜೊತೆಲಿ. ಈ ಸರಿನೂ ಹೆಚ್ಚು ಕಡಿಮೆ ನಾನು ನಲ್ವತ್ತು ಲಕ್ಷ ರೂಪಾಯಿ ಆದಾಯ ತೆರಿಗೆ ಕಟ್ಟಬೇಕಾಗತ್ತೆ, ನಾನು ಕಟ್ತೀನಿ. ಪಾಪ ಅಮ್ಮವ್ರು ಇದಕ್ಕೆ ಸ್ಮಾರಕಕ್ಕೆ ನಾವು ಮಾಡಿದ್ವಿ, ಡೈನಿಂಗ್ ರೂಮ್ ಮಾಡಿದ್ವಿ, ಇನ್ನೊಂದಷ್ಟು ಚಿಕ್ಕದೆಲ್ಲ ಸೋಷಿಯಲ್ ಸರ್ವಿಸ್ ಎಲ್ಲ ಮಾಡಿದ್ವಿ. ಬಟ್ ಅದು ಯಾವುದನ್ನು ನಾನು ಸರ್ಕಾರದಿಂದ ಕ್ಲೇಮ್ ಮಾಡಿಲ್ಲ. ನಾನು ಮಾಡಿದ್ದೀನಿ ರಿಬೇಟ್ ಮಾಡಿ ಅಂತ ಕ್ಲೇಮ್. ಈಗ ಮಾಡಿದ್ದನ್ನು ನಾವು ಕ್ಲೇಮ್ ಮಾಡಿದ್ರೆ ಅಲ್ಲಿಗೆ ಮಾಡಿದ್ದಕ್ಕೆ ಅರ್ಥ ಏನು? ನನ್ನ ಮನಸ್ಸಿನ ಅನಿಸಿಕೆ ಏನು ಅಂದರೆ, ನಾನು ಮಲಗಿದ್ರು ನನ್ನ ತಾಯಿಯವರ ಕೈ ನನ್ನ ತಲೆನ ಸವರ್ತಾ ಇದೆ ಅನ್ನುವಂಥದ್ದೇನೆ ನನಗೆ ಆ ಭಾವನೆಯಲ್ಲೇ ನಾನು ಬಾಳಿರೋದು, ಆ ಭಾವನೆನೇ ನನ್ನ ಬದುಕಿಸಿರೋದು. ಇಲ್ಲಾಂದಿದ್ರೆ ನಾನು ನಮ್ಮಮ್ಮವ್ರ ಜೊತೆಲಿ ನನ್ನ ಮನಸ್ಸೇ ತಡಿಲಿಲ್ಲ, ನಾನು ತೀರ್ಕೊಂಡ್ಬಿಡ್ಬೇಕಾಗಿತ್ತು. ಪಾಪ ಡಾಕ್ಟರ್ ವಿಕಾಸು, ಡಾಕ್ಟರ್ ಪ್ರವೀಣು ಕೆನ್ನೆಗೆಲ್ಲ ಹೊಡೆದು ವಾಪಸ್ ಎಬ್ಸಿದ್ರು. ಬಿ ಪಿ ಸಿಕ್ಕಾಪಟ್ಟೆ ಲೋ ಆಗ್ಬಿಡ್ತು ನನಗೆ. ಒಂದು ಒಂದು ಘೋರ ದೃಶ್ಯ ಕಂಡುಬಿಡೋದು ಜನಗಳಿಗೆ, ಕನ್ನಡದ ಜನತೆಗೆ. ಅದಿಲ್ದಿರ ತಪ್ಪಿಸಿದ್ರು ವಿಕಾಸ್ ಅವರು ಮತ್ತು ಡಾಕ್ಟರ್ ಪ್ರವೀಣ್ ಅವರಲ್ಲಿ. ದೇವರಂಥ ಮನುಷ್ಯರು, ಒಳ್ಳೆಯ ಭಾವನೆ ತುಂಬಿರುವಂಥ ವ್ಯಕ್ತಿಗಳು.
ಅದನ್ನು ನಾನು ಮರೆಯೋಕ್ಕಾಗಲ್ಲ. ಸೊ ನನ್ನನ್ನು ಉಳಿಸಿದ್ದಕ್ಕೆ ನಾನು ಅವ್ರಿಗೆ ಕೃತಜ್ಞನಾಗಿದ್ದೀನಿ. ನಮ್ಮ ಅಮ್ಮವ್ರನ್ನ ಮತ್ತೆ ನಾನು ನಮ್ಮಮ್ಮವ್ರು ಮಾಡಬೇಕಾಗಿದ್ದ ಕೆಲಸನ ನಾನು ಮಾಡಬೇಕು, ಅವ್ರೇನು ಅಂದ್ಕೊಂಡಿದ್ರು ಅದರಲ್ಲಿ ಒಂದು ಕಾಲ್ಭಾಗ ಆದರೂ ನಾವು ನೆರವೇರಿಸ್ಬೇಕು ಅನ್ನುವಂಥ ಒಂದು ಉದ್ದೇಶ ನನಗೆ ನಿಜವಾಗಿ. ತಮಿಳ್ನಾಡಿನಲ್ಲಿ ಕೂಡ ಹಾಸ್ಪಿಟ್ಲ್ ಮಾಡಿಸಿಸ್ದೆ ನಾನು, ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ವೆಚ್ಚದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಅಲ್ಲಿನೂ bed, drip stand, doctor table, ಮತ್ತು O P D table plus ಆ ಸ್ಟೂಲು, ಆಮೇಲೆ ಸ್ಕ್ರೀನ್ಸು ಡಿವೈಡ್ ಮಾಡೋಕ್ಕೆ ಸ್ಕ್ರೀನ್ಸ್ ಅದೊಂದು ಸ್ವಲ್ಪ ತಗೋಬೇಕು, ಅದನ್ನು ಪರ್ಚೇಸ್ ಮಾಡ್ತೀನಿ. ಇನ್ನು ಓಪನ್ ಆಗಿಲ್ಲ. ಅನೇಕವಾಗಿ ಇದು ಫೈನಾನ್ಷಿಯಲ್ ಇಯರ್ ಎಂಡಿಂಗ್ ಆಗಿರೋದ್ರಿಂದ ನಾವು ಫಸ್ಟು ಆಡಿಟಿಂಗಿಗೆ ಲೆಕ್ಕಾಚಾರಕ್ಕೆ ಎಲ್ಲನೂ ನಾನು ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟು ಮೂವತ್ತೊಂದರವರೆಗೂ ಎರಡನೇ ವಾರ ಏಪ್ರಿಲಲ್ಲಿ ತಮಿಳ್ನಾಡಿನಲ್ಲಿ ಅಲ್ಲೊಂದು ಹಾಸ್ಪಿಟ್ಲ್ ಅಮ್ಮವ್ರ ಹೆಸರಲ್ಲಿ ಓಪನ್ ಮಾಡ್ತಾ ಇದ್ದೀನಿ ನಾನು. ಅದು ಕಡು ಬಡವರಿಗೇನೆ, ಕಡು ಬಡವರಿಗೇನೆ. ನನಗೆ ಸುಮಾರು ಸರಿ ನಾನು ಧ್ಯಾನ ಮಾಡ್ತಾ ಇರುವಾಗ ಈ ಕೈ ಬಂದು ಹೀಗೆ ಮುಟ್ಟಿದಂಗೆ ಆಗೋದು ನನಗೆ. ಅದು ಸತ್ಯ ರೀ, ಹೌದು, ನಾನು ಮುಟ್ಟಿದಂಗೆ ಆಗತ್ತೆ ನನಗೆ. ಎಲ್ಲೋ ಒಂದು ಕಡೆ ಮಾತಾಡ್ದಂಗೆ ಆಗುತ್ತೆ. ಆ ಭಾವನೆಗಳಲ್ಲೇ ನಾನು ಜೀವನ ಮಾಡ್ತೀನಿ ಇವ್ರೆ. ನಾನು ನಿಜವಾಗ್ಲೂ ತುಂಬ ಯಾಕೆ ನಾನು ಮಿಸ್ ಮಾಡ್ಕೋತೀನಿ ಅವ್ರನ್ನ ಅಂದರೆ, ಎದ್ರಲ್ಲಿ ಹೇಳೋಕ್ಕೆ ಒಂದು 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 ರೂಪವಾಗಿ ನನಗೆ ಅಮ್ಮ ಕಾಣ್ತಾ ಇಲ್ವೇ, ಬರೀ ಭಾವಚಿತ್ರದಲ್ಲಿ ಕಾಣ್ತಾ ಇದ್ದಾರೆ ಅನ್ನುವಂಥ ದೊಡ್ಡ ನೋವಿದೆ ನನಗೆ. ಆದರೆ ಅವರ ಅಂತರಾಳದಲ್ಲಿ ನನ್ನ ಹತ್ರ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ನನ್ನ ಕೈಲಿ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತ ನನಗೆ ನಂಬಿಕೆ ಆಗ್ತಾಯಿದೆ, ಅರಿವಾಗ್ತಾ ಇದೆ. ನಾ ಅದನ್ನು ಪ್ರತಿಯೊಬ್ಬರು ತಂದೆ ಕಾರಣ ಇರ್ಬೋದು, ತಾಯಿ ಸಾಕ್ಷಾತ್ ದೇವಿಯವಳು. ಪ್ರತಿಯೊಬ್ಬರು ತಾಯಿ ಏನು ಪ್ರತಿ ಮಕ್ಕಳಿಗೆ ತಾಯಿ ದೇವರನ್ನೇ ರೀ, ಗೊತ್ತಿಲ್ಲ ಅವ್ರಿಗೆ ಪಾಪ. ಅದು ಗೊತ್ತಾಗಬಾರ್ದು ಅಂತಲೇ ಮಕ್ಕಳನ್ನ ಹಾಕಿ ಸಾಕ್ತಾರೆ. ಏ ನೀನು ಮೀರ್ಸೋರು ಯಾರೂ ಇಲ್ಲ ಕಣೋ, ನಿನಗೇನು ಪಾಪಿಗಳಿಗೆ, ನೀ ಕೆಟ್ಟವ್ರಿಗೆ ಸಾವು ಬರುತ್ತೆ, ನಿನಗೆ ಯಾಕೋ ಬರುತ್ತೆ ಈ ಮಾತು ಮಾತಾಡುವಂಥವಳೆ ತಾಯಿ. ನಿನಗೇನು ಆಗಲ್ಲ ಕಂದ, ನೀನು ಚೆನ್ನಾಗಿರ್ತೀಯ, ಏ ಯಾರೂ ಇಲ್ಲ ನಿನ್ನ ಮುಂದೆ, ಇದನ್ನು ಹೇಳೋಂಥವಳು ತಾಯಿ ಮಾತ್ರ. ಆ ಒಂದು ಹುಮ್ಮಸ್ಸಲ್ಲೇ ಬೆಳೆದು ನಿಂತ್ಬಿಟ್ಟು ನಾವೇನು ಮಾಡ್ಬಿಡ್ತೀವಿ ಅಂದರೆ, ಅವಳ ಪ್ರೀತಿ ಜಾಸ್ತಿಯಾಗಿ ನಮಗೆ ಸತ್ಯನ ಹೇಳ್ಕೊಡೋಕೆ ಸ್ವಲ್ಪ ಮರ್ತು ಬಿಡ್ತಾಳೆ ಆ ಪ್ರೀತಿಲಿ. ಯಾವಾಗ ನಾವು ಬೆಳೆದು ಬಿಡ್ತೀವೋ ತಿರುಗಿ ನೋಡುವಾಗ ನಮಗೆ ಏ ಏನಮ್ಮ ಸುಮ್ಮನೆ ಮಾತಾಡಿದ್ನೆ ಮಾತಾಡ್ತೀವಿ ಅಂದ್ಬಿಡ್ತೀವಿ. ಏ ಏನು ಹೆಸರು ಎಲ್ಲಿ ಹೋಗ್ತೀನಿ ನೂರು ಸರಿ ಹೇಳ್ಬೇಕಾ ನಿನಗೆ ಏನು ಹೇಳ್ತೀವಿ. ಏನೋ ಮನೆಗೆ ಏನಾದರೂ ತಂದಿಯೇನೋ, ಏನು ತರಬೇಕಮ್ಮ, ನೀನು ಹೋಗಿ ತೊಗೊಂಬರಕ್ಕೆ ಸಂಬಳ ಕೊಡ್ತೀನಿ, ತೊಗೊಂಬರಕ್ಕಾಗಲ್ವ ನಿನಗೆ? ಫೋನ್ ನಾವು ತೆಗೆಯೋದೇ ಅಪರೂಪ ಇತ್ತೀಚೆಗೆ ಬಂದಿರುವಂಥದ್ದು. ತಂದೆ ತಾಯಿ ಫೋನೇ ಲಿಫ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ, ಆ ಯುಗ ಇದು. ಅದನ್ನು ನಾವು ಎಲ್ಲಿ ತಪ್ಪು ಅಂತಂದ್ರೆ ಒಂದು ಸ್ವಲ್ಪ ಮೊದಲನೇ ಅರಿವು ತಾಯಿಗೆ ಬರಬೇಕದು.
ತಾಯಿನೇ ಮಕ್ಕಳನ್ನ ನಮ್ಮನ್ನು ಪ್ರೀತಿಸೋದು ಹೇಗೆ ಅಂತ ತಾಯಿನೇ ಹೇಳ್ಕೊಡ್ಬೇಕು. ಹ್ಮ್ ತಂದೆಗೆ ಗೌರವ ಕೊಡೋದು ಏನು ಅನ್ನೋಂಥದ್ದು ತಾಯಿನೇ ಹೇಳ್ಕೊಡ್ಬೇಕು. ಎಲ್ಲೋ ಯಾರೋ ಕೆಲವೊಬ್ರು ಉದ್ದಟತನದಲ್ಲಿ ಮಾತಾಡ್ಬಿಡ್ತಾರೆ, ತಂದೆ ತಾಯಿ ಸಂಪಾದನೆನೇ ನಾನು ಎದುರು ನೋಡಲ್ಲ, ನಾನೇ ಸಂಪಾದನೆ. ಅಯ್ಯೋ ತಪ್ಪು. ತಂದೆ ತಾಯಿ ಇಲ್ದಿರ ನೀನು ಹೇಗೋ ಬಂದೆ ಭೂಮಿಗೆ? ತಂದೆ ತಾಯಿ ನಿನ್ನನ್ನು ಪಾಲಿಸಿ ಪೋಷಿಸ್ಲಿಲ್ಲ ಅಂದರೆ ನೀನು ಹೇಗೆ ಬೆಳೀತಾ ಇದ್ದೆ? ಆಮೇಲಲ್ವಾ ನಿನಗೆ ಮಾತಾಡಕ್ಕೆ ಬಂದ್ಬಿಟ್ಟು ಆ ಮಾತು ನೀನು ನೆಟ್ಟಿಗೆ ಮಾತಾಡಲ್ಲ ಅಂತ ಹಾಂ ಮಹಾಪ್ರಾಣ ಅಲ್ಪಪ್ರಾಣ ತಿದ್ದಿ ಮಾತಾಡಿಸಿ ಹೇಳ್ಕೊಟ್ಟವರು ಆ ತಾಯಿ ತಂದೆ ಅಲ್ವಾ? ಹಾಂ ಹೇಗೆ ನಾವು ಅವ್ರನ್ನ ಬಿಟ್ಬಿಟ್ಟು ಭಾರಿ ದೊಡ್ಡ ವ್ಯಕ್ತಿಗಳಾಗ್ಬಿಡ್ತೀವಿ ಅಂತಂತ ಹೇಳ್ತೀವಲ್ಲ, ಎಲ್ಲ ವರ್ಗದ ಜನನು ನಾನು ಹೇಳ್ತಾ ಇದ್ದೀನಿ, ತಾಯಿ ಇಲ್ದಿರೆ ಹೇಗೆ ನೀವು ದೊಡ್ಡ ವ್ಯಕ್ತಿಗಳಾಗ್ತೀರ? ಏ ಎಷ್ಟೋ ಜನ ಅನಾಥರು ಇಲ್ವ, ಅನಾಥಾಶ್ರಮದಲ್ಲಿ ಜೀವನ ಮಾಡಿದೆ. ಹೇ ಅನಾಥಾಶ್ರಮಕ್ಕೆ ಕೂಡ ಯಾವ ಮೇಷ್ಟ್ರು ಅಥವಾ ಯಾರಲ್ಲಿದ್ದಾರೋ ನಿಮ್ಮನ್ನು ನೋಡ್ಕೊಳ್ಳೋರು ಅವರು ತಾಯಿ ಸಮಾನನೇ. ಹ್ಮ್ ಒಂದು ಗುರುನ ಕೂಡ ಆಚಾರ್ಯ ದೇವೋಭವ ಅಂತಂತ ಹೇಳ್ತಾರೆ, ತಾಯಿ ಸಮಾನನೇ. ಎಲ್ಲರಿಗಿಂತ ಜಾಸ್ತಿ ಅತಿಥಿ ದೇವೋಭವ, ಅತಿಥಿ ಕೂಡ ದೇವರ ಸಮಾನನೇ. ಈಗ ನೀವು ಬಂದು ನಮ್ಮ ಹತ್ರ ಎಷ್ಟು ಪ್ರಶ್ನೆ ಕೇಳ್ತೀರಾ, ಯಾಕೆ ಕೇಳ್ತೀರಾ? ನಮ್ಮನ್ನ ಮಂಥನ ಮಾಡ್ತಾ ಇದ್ದೀರಾ ನೀವು, ಕೊಡಿ ಜನ ಕೇಳಬೇಕು ಅಂತಿದ್ದಾರೆ. ಸೊ ನಾನು ಮಾತಾಡುವಾಗ ನಾನು ನೂರು ಸರಿ ನಾವು ತಪ್ಪಿರ್ಬೋದು, ಈ ಮಾತುಗಳಲ್ಲಿ ಎಷ್ಟೋ ತಪ್ಪಿರ್ಬೋದು, ಆ ತಪ್ಪಿದ್ರೂ ಜನ ನನ್ಗೆ ಕ್ಷಮಿಸ್ಲಿ. ನನ್ನ ನನ್ನ ಬಾಯಿಂದ ಬಂದಿರುವಂಥ ಮಾತು ಅವರಿಗೆ ಇಷ್ಟವಾದದನ್ನು ಮಾತ್ರ ಇಟ್ಕೊಳ್ಳಿ. ಹಂಸಕ್ಷೀರದ ನ್ಯಾಯದ ಹಾಗೆ ಹಾಲು ಬೇರೆ ನೀರು ಬೇರೆ ಮಾಡುತ್ತೆ. ಹಾಗೆ ನೀವು ಹಾಲಿದ್ರೆ ತಗೊಳ್ರಿ, ನೀರನ್ನು ಬಿಟ್ಬಿಡ್ರಿ ಅಂತೀನಿ ನಾನು ಅಷ್ಟೇ. ಮನಸ್ಸಲ್ಲಿ ಬರ್ತಾ ಇರ್ತದೆ ಖಂಡಿತ. ನಾನು ಜೀವಂತವಾಗಿದ್ದಾಗ ಏ ಏನೋ ಮಾಡ್ತೀಯಾ, ಯಾಕೋ ಟೈಮ್ ವೇಸ್ಟ್ ಮಾಡ್ತೀಯಾ, ಸಮಯ ಸಿಗ್ದ ಏನಾದರೂ ಕೆಲಸ ಮಾಡು, ಕೆಲಸ ಇಲ್ವಾ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಮಲಗ್ಬಿಡು, ಮಾತಾಡಬೇಡ, ಮಲಗ್ಬಿಡು ಮಾತಾಡ್ಬೇಡ ಅಂತ ಯಾರೋ ಹೇಳ್ತಾರೆ. ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿದೆ, ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿದ್ರೆ ನಾನು ನೋಡಿದೆ ಬೇಡದಿರೋದೆಲ್ಲ ಬರುತ್ತೆ ತಲೆಯಲ್ಲಿ. ಅದೊಂದು ಹತ್ತು ನಿಮಿಷ ದಾಟಿ ನೀವು ಮೌನವಾಗಿ ನೀವು ತೇಲೋ ಲೆವೆಲ್ಗೆ ಬರ್ತೀರಾ. ಆವಾಗ ನಿಮ್ಮನ್ನು ಏನಾಗುತ್ತೆ, ಅಂತರಾತ್ಮ ಮಾತಾಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತದೆ. ನಾನೇನು ಮಾಡಿದೆ, ನಾನು ಯಾವ್ಯಾವ ರೀತಿಯೆಲ್ಲ ಎಲ್ರಿಗೂ ನೋಯಿಸಿದ್ದೀನಿ, ನಾನು ಏನು ಮಾಡಿದ್ದೀನಿ, ಇಷ್ಟೆಲ್ಲ ಬರುತ್ತೆ. ಇಷ್ಟೆಲ್ಲ ಬಂದ್ಬಿಟ್ಟು ಆಮೇಲೆ ಒಂದು ಏಕಾಗ್ರತೆಗೆ ಹೋಗುತ್ತೆ, ಜೀವನನೇ ಇಷ್ಟು, ಯಾಕೆ ನಾವು ಇದು ಮಾಡಬೇಕು. ಅದೆಲ್ಲ ಮುಗಿದ್ಮೇಲೆ ಏನು ಹೋಗುತ್ತೆ ಅಂತಂತ ಹೇಳಿದ್ರೆ, ಇದೆಲ್ಲ ನಶ್ವರ. ಇರೋವರೆಗೂ ಯಾರು ನಮ್ಮ ಬಂಧುಗಳಿದ್ದಾರೆ, ನಾವೇನು ಅವ್ರಿಗೆ ಒಳ್ಳೇದು ಮಾಡೋಕ್ಕಾಗತ್ತೆ, ಏನು ಒಳ್ಳೇದು ಹೇಳೋಕ್ಕಾಗತ್ತೆ, ಅರಿವಾಗ್ತಾ ಬರುತ್ತೆ ರೀ ನಿಮಗೆ. ನಿಮಗೆ ನಿಮ್ಮ ಆತ್ಮನೇ ಪಾಠ ಹೇಳ್ಕೊಡುವಂಥ ಒಂದು ಹಂತನೇ ಧ್ಯಾನ. ದೇವರು ಬಂದೇನೂ ಮಾಡೋದಿಲ್ಲ ಅಷ್ಟೇನೆ. ಈ ಕಣ್ಣು ಮುಂದೆ ಕಾಣುವಂಥ ದೇವರು, ಅದಕ್ಕೆ ನಾವು ತಾಯಿ ಅಂತಂತ ಹೇಳ್ತೀವಿ. ಎಷ್ಟು ಮಾತು ಹೇಳ್ತಾರೆ ಅವ್ರು. ಇವತ್ತು ನಾವೇನೋ ಒಂದು ಸ್ವಲ್ಪ ಮೊಬೈಲ್ ಬಂತು, ಅದರಲ್ಲಿ ನಾನು ದುಡ್ಡು ಅಲ್ಲಿಗೆ ಇದು ಮಾಡ್ತೀನಿ, ಇದನ್ನು ಮಾಡ್ತೀನಿ, ಇಲ್ಲಿಂದ ಇದು ಮಾಡಿಬಿಟ್ಟು ನಾನು ಲೈವಲ್ಲಿ ಹಂಗೆ ತೋರಿಸ್ಬಿಡ್ತೀನಿ, ಎಲ್ಲ ಅದೆಲ್ಲ ತಿಳುವಳಿಕೆ, ಅದು ಬದುಕಕ್ಕೆ ಬೇಕಾಗಿರುವಂಥ ಒಂದು ಇದು. ಆದರೆ ಬದುಕಕ್ಕೂ ಬಾಳಕ್ಕೂ ತುಂಬ ವ್ಯತ್ಯಾಸ ಇದೆ.
ಆ ಬಾಳಕ್ಕೆ ಬೇಕಾಗಿರೋದನ್ನು ತಂದೆ ತಾಯಿ ಮಾತ್ರ ಹೀಗೆ ಬಾಳ್ಬೇಕಪ್ಪ ಅಂತ ಹೇಳಿ ತಾರಿಸಿ ತೋರಿಸ್ಕೊಡೋರು ಅವರು, ಬಿಟ್ಟರೆ ಗುರುಗಳು. ಸೊ ಈ ಈ ಜೀವಗಳನ್ನ ನಾನು ಹೇಳ್ತಾ ಇದ್ದೀನಿ, ದೇಶದಾದ್ಯಂತ ಅಂತ ಹೇಳೋಕ್ಕಿಂತ ಜಾಸ್ತಿ ಕರ್ನಾಟಕದಲ್ಲಿ ಯಾವುದೇ ವರ್ಗದವರು, ಯಾವುದೇ ಜಾತಿಯಾತೀತ ಹೇಳ್ತೀನಲ್ಲ, ಪಕ್ಷಾತೀತ, ಈವನ್ ನಾನು ಕೈ ಮುಗಿದು ಹೇಳ್ತಾ ಇದ್ದೀನಿ, ರಾಜಕಾರಣಿಗಳಿಗೆ ಕೂಡ ನಾನು ದಯವಿಟ್ಟು ಕೈ ಮುಗಿದು ಹೇಳ್ತಾ ಇದ್ದೀನಿ, ಬೆಳಗ್ಗೆ ಎದ್ದು ರೀ ಖಂಡಿತ ನಿಮ್ಮ ತಾಯಿ ಅಥವಾ ಬದುಕಿದಾರೋ ಅಲ್ಲ ದಿವಂಗತರಾಗಿದ್ದಾರೋ ಅವ್ರ ಪಾದಕ್ಕೆ ಮುಗಿದ್ಬಿಟ್ಟು ಒಂದು ರೂಪಾಯಿ ಅವ್ರ ಕೈಯಿಂದ ಇಸ್ಕೊಂಡು, ನಾನೇನೋ ಹೋಗ್ತಾ ಇದ್ದೀನಮ್ಮ, ನನ್ನಿಂದ ಒಳ್ಳೆ ಕೆಲಸನೇ ನೀವು ಮಾಡ್ಸಮ್ಮ ಅಂತ ನೀವು ಅವ್ರು ಹೇಳಿ ನೋಡೋಣ ರೀ, ನೋಡ್ರಿ ಬದಲಾವಣೆ ಆಗಲ್ವಾ ಅಂತ ನೀವು ನೋಡ್ಕೊಳ್ರಿ ಬೇಕಾರೆ. ಆ ಬದಲಾವಣೆಯ ಒಂದು ನಾ ಇದೇನೇ ನಾನೇ ಅಂತಂತ ಹೇಳ್ಬಿಟ್ಟು ನಿಮ್ಗೆ ಎಕ್ಸಾಂಪಲ್ ಹೇಳ್ತೀನಿ. ನಾನು ಭಾರಿ ದೊಡ್ಡದಾಗಿ ಎಲ್ಲ ಮಾಡಿ ಸಾಧಿಸ್ಬಿಟ್ಟೆ ಅಂತ ಹೇಳ್ತಾ ಇಲ್ಲ. ನಾನು ಬದುಕಿದ್ದೀನಿ, ಒಂಟಿ ಬಾಳ್ತಾನೆ ಇದ್ದೀನಿ, ಒಬ್ಬನೇ ಲೆಕ್ಕ ಬರಿತೀನಿ, ಒಬ್ಬನೇ ಹೋಗಿ ಕೆ ತೋಟದಲ್ಲಿ ಕೆಲಸ ಮಾಡ್ತೀನಿ, ನನ್ನ ಬಟ್ಟೆ ನಾನೇ ಒಕ್ಕೋತೀನಿ, ಪ್ರತಿಯೊಂದು ನಾನು ಇವತ್ತು ನಾನು ಹಾಸ್ಟೆಲಲ್ಲೇ ಇದ್ದೀನಿ ಅಂತ ಫೀಲ್ ಮಾಡ್ತೀನಿ. ಆ ಥರ ನಾನು ಜೀವನ ಮಾಡ್ಕೊಂಡು ಹೋಗ್ತೀನಿ. ಇದಕ್ಕೆಲ್ಲ ಮೇನ್ ಕಾರಣನೇ ತಾಯಿ. ಒಂದ್ಸರಿ ತಿರುಗಿ ನೋಡ್ಬಿಟ್ಟು ತಾಯಿ ಏನು, ತಾಯಿ ಜೊತೆ ನಾನು ಹೇಗೆ ನಡ್ಕೋಬೇಕು ಮಾತಾಡಿ, ಪ್ರತಿಯೊಬ್ಬರಿಗೂ ಇದು ಪಾಠ, ಪ್ರತಿಯೊಬ್ಬರಿಗೂ ಇದು ಪಾಠ. ಯಾಕೆ ತುಂಬ ಸಂಕೋಚಿತ ಮನೋಭಾವನೆ ತಾಯಿಗಳಿಗಿರುತ್ತೆ. ಅದಕ್ಕೆ ನಾನು ತಿರುಗಿ ತಿರುಗಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಅವ್ರು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ನೀವು ಒಂದು ಲೆವೆಲ್ಗೆ ದೊಡ್ಡ ವ್ಯಕ್ತಿಗಳಾದ ತಕ್ಷಣನೇ ಆಯ್ತಪ್ಪ ಏನಪ್ಪ ಬೇಕು ನಿನಗೆ, ಆಯ್ತಪ್ಪ ಆಯ್ತಪ್ಪ ನಿನಗೆ ಅಡಿಯಾಳಾಗಿರ್ತಾರೆ. ನಾಳೆ ಅದು ಒಂದು ಜೀವ ನಿಮ್ಮ ಕಣ್ಣು ಮುಂದೆ ಇಲ್ಲ ಅಂತಂತ ಇಟ್ಕೊಳ್ರಿ. ದಯವಿಟ್ಟು ಎಲ್ಲ ಸಂಸಾರದಲ್ಲಿರ್ತಾರೆ, ಎಲ್ಲರೂ ಸಂಸಾರಿಗರೇ, ನಾನು ಸಂಸಾರಿಗನೇ. ತಾಯಿ ನಂತರ ಇನ್ನೊಂದು ಜೀವ ತಾಯಿ ಆಗಕ್ಕಾಗಲ್ಲ. ತಾಯಿ ಥರ ಇನ್ಯಾರೇ ನಿನ್ನ ಜೊತೆಲಿ ಬಂದರೂ ಅವ್ರ ತಾಯಿ ಆಗಕ್ಕಾಗಲ್ಲ. ತಾಯಿ ತಾಯಿನೇ, ಅರ್ಥ ಮಾಡ್ಕೊಳ್ರಿ. ನಾನು ಸೂಕ್ಷ್ಮವಾಗಿ ನಿಮ್ಗೆ ಸೂಕ್ಷ್ಮ ಕೊಟ್ಟಿದ್ದೀನಿ. ಸಂಸಾರದಲ್ಲಿ ಯಾವುದೇ ಘರ್ಷಣೆ ಬಂದರು ಏನೇ ಬಂದರು ಮೌನವಾಗಿ ಅದನ್ನು ಎದುರಿಸ್ರಿ. ಯಾಕೆ ನೀವು ನಿಮ್ಮ ತಾಯಿನ ಬೈದಾಗ ಆಯಮ್ಮ ಹೊಡಿಯಕ್ಕೆ ನಿಮಗೆ ಬರಲೇ ಇಲ್ವಲ್ಲ, ನನ್ನ ಮಗ ಅಂತ ಹೆಂಗೆ ಕ್ಷಮಿಸಿದಾರೋ ಸಂಸಾರನ ಹಾಗೆ ಕ್ಷಮಿಸ್ಕೊಂಡು ನೀವೇನು ಮಾಡ್ಬೇಕು ಅದನ್ನು ಮಾಡ್ಕೊಂಡು ಹೋಗ್ರಿ. ಜಗಳ ಆಡ್ಕೊಂಡು ನಿಂತ್ಕೊಂಡ್ಬಿಟ್ಟು ಏ ನನ್ನೇನು ನೀನು ಹಂಗೆ ತಿಳ್ಕೊಂಡಿದ್ದೀನಿ, ಇದೆಲ್ಲ ಸಾಕು ಜೀವನದಲ್ಲಿ. ನಾವು ನೇಣು ಹಾಕೊಳ್ಳೋದು ಸಾಕು, ಎಲ್ಲ ಸಾಕು. ನಾವೇನು ಮಾಡಬೇಕು ಅಂತಿದ್ದೀವಿ ಅಷ್ಟು ಮಾಡೋಣ.